ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಒಂದು ಬ್ಲೌಸ್ ಕಟಿಂಗ್ ಅನ್ನು ತೋರಿಸ್ತಾ ಇದ್ದೀನಿ. ಇದರೊಳಗೆ ನೋಡ್ತಾ ಇರ್ಬೋದು, front normal, back boat neck, ಮತ್ತೆ ಮೂರು ಬ್ಲೌಸ್ ಕೊಟ್ಟಿದ್ದಾರೆ. ಮೂರು ಬ್ಲೌಸ್ ಸೇಮ್ ಹೊಲಿಬೇಕು ಅಂತ ಇದೆ. ಈಗ ಫ್ರಂಟಲ್ಲಿ ನಾರ್ಮಲ್ಲು, ಬ್ಯಾಕಲ್ಲಿ ಬೋಟ್ ನೆಕ್ ಕೊಟ್ಟಾಗ ಯಾವ ರೀತಿ ಅಳತೆ ತಗೊಬೇಕು ಅಂತ ತೋರಿಸ್ತೀನಿ ನೋಡಿ. ನೆಕ್ಕು ಶೋಲ್ಡರ್ ಎಲ್ಲ ಬೇರೆ ಬೇರೆನೆ ಆಗುತ್ತೆ ಅದು. ಇಲ್ಲಿ ಏನ್ ಮಾಡಿ, ಇಲ್ಲಿ ನೋಡಿ, ಇದು ಎಷ್ಟಿದೆ ನೋಡ್ಕೊಳ್ಳಿ. ಫಸ್ಟು ಚೆಸ್ಟ್ ಎಷ್ಟಿದೆ ನೋಡ್ಕೊಳ್ಳೋಣ. 10 ಇಂಚಿದೆ ಚೆಸ್ಟ್ ಬಂದು 10 ಇಂಚು. ತೋಳಿನ ಉದ್ದ ಫಸ್ಟ್ ಈಗ ತೋಳನ್ನ ಕಟ್ ಮಾಡ್ಕೊಳ್ಳೋಣ. ತೋಳು ಅವರು ತುಂಬಾ ಉದ್ದ ಇಟ್ಕೊಂತಾರೆ. ಇಲ್ಲಿ ಬಂದು 11 ಇಂಚಿದೆ. 11 ಇಂಚ್ಗೆ ಇಟ್ಕೊಂತೀನಿ ನಾನು ತೋಳಿನ ಉದ್ದ. ತೋಳು ಫಸ್ಟ್ ಕಟ್ ಮಾಡೋಣ. 10 ಇಂಚ್ ಇದ್ರೆ 11 ಇಂಚ್ ತೆಗೆದುಕೊಳ್ಳಿ, 11 ಇಂಚ್ ಇದ್ರೆ 12 ಇಂಚನ್ನ ತೆಗೆದುಕೊಳ್ಳಿ. ಫಸ್ಟು ಏನ್ ಮಾಡಬೇಕು, ಒಂದ್ ಸ್ವಲ್ಪ ಏನ್ ಮಾಡ್ಬೇಕಾಗತ್ತೆ, ಇಲ್ಲಿ ಮಾರ್ಕಿಂಗ್ ಹಾಕ್ಬಿಟ್ಟು ಹಂಗೆ ಬಿಡಬೇಡಿ. ಯಾಕಂದ್ರೆ ಅದನ್ನು ಕೌಂಟ್ ತರ ಮಾಡ್ಕೊಂಡ್ಬಿಡ್ತೀವಿ. ಅದನ್ನ ಕಟ್ ಮಾಡಿ ತೆಗೆದ್ಬಿಡಿ. ಯಾಕಂದ್ರೆ ನಾವು ತಾನಲ್ಲಿ ಹರ್ಸ್ಕೊಂಬಂದಾಗ ಕರೆಕ್ಟಾಗಿ ಇಲ್ಲ ಅಂತ ಅಷ್ಟೇ, ಇದೇನೇನು ಅಲ್ಲ. ಈಗ 11 ಇಂಚ್ ಇರೋದ್ರಿಂದ ನಾನು 12 ಇಂಚ್ಗೆ ಒಂದು ಮಾರ್ಕನ್ನ ಹಾಕೊಂತೀನಿ. ಅಂದ್ರೆ ಏನ್ ಉದ್ದ ಇರುತ್ತೋ ತೋಳಿನ ಉದ್ದ, ಅದಕ್ಕೆ 1 ಇಂಚ್ ಆಡ್ ಮಾಡ್ಬೇಕು, ಎಕ್ಸ್ಟ್ರಾ 1 ಇಂಚ್ ಆಡ್ ಮಾಡ್ಬೇಕು. ಯಾಕಂದ್ರೆ ಮೇಲ್ಗಡೆನೂ ಸ್ಟಿಚಿಂಗ್ ಹಾಕ್ತಿವಿ, ಕೆಳಗಡೆನೂ ಸ್ಟಿಚಿಂಗ್ ಹಾಕ್ತಿವಿ. ಇಲ್ಲಿ ಲೈನಿಂಗ್ ಅನ್ನ ಅಟ್ಯಾಚ್ ಮಾಡ್ತೀವಿ, ಇಲ್ಲಿ ಬಾಡಿ ಪಾರ್ಟ್ಗೆ ತೋಳನ್ನ ಅಟ್ಯಾಚ್ ಮಾಡ್ಬೇಕಾದ್ರೆ ಬೇಕು. ಅದಕ್ಕೋಸ್ಕರ ಇಲ್ಲಿಂದ ಮಾಡ್ಕೊಂಡು 3.5 ಡೌನಿಂಗ್ ಅನ್ನ ತೆಗಿತಾ ಇದ್ದೀನಿ. 11 ಇಂಚ್ ಇರೋದ್ರಿಂದ 3 ಇಂಚ್ಗೆ, 3.5 ಇಂಚ್ಗೆ ಒಂದು ಮಾರ್ಕನ್ನ ಹಾಕೊಂತ ಇದ್ದೀನಿ. ಈಗ ಆರ್ಮೋಲ್ ರೌಂಡಿಂಗ್ ಅನ್ನ ಬ್ಲೌಸ್ ಅಲ್ಲಿ ನೋಡ್ಕೊಬೇಕು. ನೀ ಆರ್ಮೋಲ್ ರೌಂಡಿಂಗ್ ಅನ್ನ ತೋಳಲ್ಲಿ ಕಟಿಂಗ್ ಮಾಡೋದು ನಾವು, ಬಾಡಿ ಪಾರ್ಟ್ ಅಲ್ಲಿ ಇದು ಯೂಸ್ ಆಗಲ್ಲ. ತೋಳಲ್ಲಿ ನೋಡ್ಕೊಂಡು ಎಷ್ಟೈತೋ ಅಷ್ಟನ್ನ ಹಿಂಗ್ ಇಟ್ಕೊಳ್ಳಿ ಕರೆಕ್ಟ್ ಆಗಿ. ಹಿಂಗೆಲ್ಲ ಏನು ಮಾಡಬೇಡಿ, ದಯವಿಟ್ಟು ಹಂಗ್ ಮಾಡಬೇಡಿ. ನಾವು ಇದ್ರೊಳಗೂ ಹಂಗೆ ಅಳತೆ ತಗೊಂತೀವಿ, ಇದ್ರಲ್ಲೂ ಹಂಗೆ ಅಳತೆ ತಗೊಳೋದ್ರಿಂದ ಸ್ಟ್ರೈಟ್ ಆಗಿ ಇಟ್ಕೊಂಡು ಕಂಕ್ಳು ಕೆಳಗೆ ಎಷ್ಟಿರುತ್ತೋ ಅಷ್ಟನ್ನ ನೀಟಾಗಿ ಎಳೆದು ಇಟ್ಕೊಳ್ಳಿ. 8 ಇಂಚ್ ಐತೆ, 8 ಇಂಚ್ ಐತೆ. ನಾನು 8 ಇಂಚ್ ಎಲ್ಲಿ ಬರುತ್ತೆ ನೋಡ್ಕೊಳ್ಳೋಣ. ಈ ಲೈನು ಮತ್ತೆ ಈ ಲೈನಲ್ಲಿ 8 ಇಂಚ್ ಎಲ್ಲಿ ಸಿಗುತ್ತೋ ಅಲ್ಲಿಗೆ ಒಂದು ಮಾರ್ಕನ್ನ ಹಾಕೋಬೇಕಾಗುತ್ತೆ. ನೋಡಿ, ಇಲ್ಲಿಂದ ಇಟ್ಕೊಂಡಿದ್ದೀನಿ 8 ಇಂಚು. ನೀವು ಹಿಂಗ್ ಬೇಕಾದ್ರೂ ತಗೊಬೋದು, ಅಥವಾ ಇಲ್ಲಿ 1 ಇಂಚಿಗೆ ತೆಗೆದುಕೊಂಡು 8 ಇಂಚ್ ಎಲ್ಲಿಗೆ ಬರುತ್ತೋ ನೋಡ್ಕೊಂಡು ಹಿಂಗ್ ಇಟ್ಕೊಂಡ್ರೆ ಅದು ಬಂದು ನಮ್ಮ ತೋಳಿಂದ ಆರ್ಮೋಲ್ ರೌಂಡಿಂಗ್ ಇದು. ಮತ್ತೆ ಇದು ನೀವು ಬೇಕು ಅಂದ್ರೆ ಇಲ್ಲಿ ಕೈಲಿ ಬೇಕಾದ್ರೂ ಹಾಕ್ಬೋದು, ಇಲ್ಲ ಅಂದ್ರೆ ಹಿಂಗ್ ಇಟ್ಕೊಳ್ಳಿ ಕರೆಕ್ಟಾಗಿ. ಇಲ್ಲಿಂದ ಮತ್ತೆ ಫೋಲ್ಡ್ ಮಾಡಿ, ಫೋಲ್ಡ್ ಮಾಡಿ ಒಂದು ಮಾರ್ಕ್ ಹಾಕಿ. ಇಲ್ಲಿಂದ ಇಲ್ಲಿಗೆ ತಗೊಬೇಕು. ತಗೊಂಡು ಶೇಪ್ ಹಾಕೋದಿಕ್ಕೆ ಇದನ್ನ ಒಂದು ಲೈನ್ ಹಾಕೊಳ್ಳಿ. ಮತ್ತೆ ಇಲ್ಲಿಂದ ಏನ್ ಮಾಡ್ಕೊಳ್ಳಿ, ಹಿಂಗ್ ಇಟ್ಕೊಳ್ಳಿ. ಮತ್ತೆ ಟೇಪನ್ನ ಫೋಲ್ಡ್ ಮಾಡ್ಕೊಳ್ಳಿ. ದಯವಿಟ್ಟು ಮೇಲ್ ಹಾಕ್ಬೇಡಿ, ಸೈಡಲ್ಲಿ ಹಾಕೊಳ್ಳಿ. ಯಾಕಂದ್ರೆ ಮೇಲ್ ಹಾಕೋದ್ರೆ ಒಂದು ಪಾಯಿಂಟ್ ಮುಂದಕ್ಕೆ ಹೋಗಿರುತ್ತೆ ಅದು. ಹಿಂಗ್ ಹಾಕೊಳ್ಳಿ. ಹಾಕೊಂಡು ಫ್ರೆಂಚ್ ಕರ್ವನ್ನ ತೆಗೆದುಕೊಳ್ಳೋಣ. ಫ್ರೆಂಚ್ ಕರ್ವನ್ನ ತೆಗೆದುಕೊಂಡು ಇದು ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಚ್ ಕರ್ವಲ್ಲಿ. ನೀವು ಫಸ್ಟ್ ಏನ್ ಮಾಡಿ, ಏನ್ ಇದಿರುತ್ತೆ ಇದು ಹಿಂಗ್ ಇಟ್ಕೊಳ್ಳಿ. ಎಲ್ಲೋ ಒಂದು ಇದ್ರ ತವ ನೋಡಿ, ಹಿಂಗೆ ನೋಡ್ಕೊಳ್ಳಿ. ಈ ಲೈನ್ ಏನಿದೆ ಇದು ಮತ್ತೆ ಇದು ಏನು ಮಾರ್ಕಿಂಗ್ ಇರುತ್ತೆ, ಅವೆರಡು ಟಚ್ ಆಗಬೇಕು, ಆ ಥರ ನೋಡ್ಕೊಂಡು ಹಿಂಗೆ ಹಾಕೊಳ್ಳಿ. ಮತ್ತೆ ಏನ್ ಮಾಡಬೇಕು, ಫ್ರೆಂಚ್ ಕರ್ವನ್ನ ಉಲ್ಟಾ ತಿರುಗಿಸ್ಬೇಕು. ಫಸ್ಟ್ ಸೀದಾ ಇಟ್ಕೊಂಡಿರ್ತೀವಿ, ಆಮೇಲೆ ಉಲ್ಟಾ ಹಾಕೊಂಡು ಇದನ್ನ ಒಂದು ಶೇಪನ್ನ ಹಾಕೊಳ್ಳಿ. ಇದು ಬಂದು ಈ ಶೇಪ್ ಏನಿದೆ, ಇದು ಬಂದು ಬ್ಯಾಕ್ ಶೇಪ್ ಅಲ್ಲ, ಫ್ರಂಟ್ ಶೇಪ್. ಇದು ಫ್ರಂಟ್ ಶೇಪ್. ಮತ್ತೆ ಮಧ್ಯಕ್ಕೆ ಒಂದು ಗೆರೆಯನ್ನ ಎಳ್ಕೊಳ್ಳಿ ಕರೆಕ್ಟಾಗಿ. ಇದು ಇದ್ರ ಮಧ್ಯೆ ಒಂದು ಗೆರೆ ಎಳ್ಕೊಂಡು ಹಾಫ್ ಇಂಚ್ ಮತ್ತೆ ಹಾಕೊಳ್ಳಿ. ಹಾಫ್ ಇಂಚ್ಗೆ ಒಂದು ಕರೆಕ್ಟಾಗಿ ಹಾಫ್ ಇಂಚ್ಗೆ ಸೈಡಿಂದ ಹಾಕೊಳ್ಳಿ, ಹಾಫ್ ಇಂಚ್ ಹಾಕೊಳ್ಳಿ. ಇದು ಮತ್ತೆ ಏನ್ ಮಾಡಬೇಕು, ಇದನ್ನ ತೆಗೆದುಕೊಳ್ಳಿ, ಫ್ರೆಂಚ್ ಕರ್ವ್ ತೆಗೆದುಕೊಳ್ಳಿ, ಇದನ್ನ ಒಂದು ಶೇಪ್ ಕೊಟ್ಕೊಳ್ಳಿ. ಮತ್ತೆ ಉಲ್ಟಾ ತಿರುಗಿಸ್ಕೊಳ್ಳಿ, ಒಂದು ಶೇಪನ್ನು ಕೊಟ್ಕೊಳ್ಳಿ. ನೋಡಿ, ಸೆಕೆಂಡ್ ಶೇಪು ರೆಡಿ ಆಯಿತು. ಇಲ್ಲಿ ಬಂದು ಯಾಕೆ ಆಗ್ತಿಲ್ಲ ಅಂತ ಆಗ್ತಿದೆ. ಈಗ ಇದನ್ನ ನಾವು ಕಟ್ ಮಾಡ್ಕೊಳ್ಳಿ. ಹಿಂಗ್ ಮಾಡೋದ್ರಿಂದ ನಿಮ್ಗೆ ಏನಪ್ಪಾ ಅಂದ್ರೆ ಒಂದು ಚೂರು ಕೂಡ ಆ ಕಡೆ ಈ ಕಡೆ ಹೋಗಲ್ಲ. ಅಂದ್ರೆ ನಮ್ದು ಕರೆಕ್ಟಾಗಿ ಬಂದಿಲ್ವೇನೋ, ಕೈಲಿ ಹಾಕೋದ್ರಿಂದ ನಿಮ್ಗೆ ಏನಾಗುತ್ತೆ, ಭಯ ಇರುತ್ತೆ ನಾವು ಕರೆಕ್ಟಾಗಿ ಶೇಪ್ ಹಾಕ್ತಿದೀವಾ ಇಲ್ವಾ ಅಂತ. ಈ ತರ ಹಾಕೋದ್ರಿಂದ ಏನಂದ್ರೆ ಪರ್ಫೆಕ್ಟ್ ಆಗಿ ನಮ್ದು ತೋಳಿನ ಶೇಪು ಬರುತ್ತೆ. ಈಗ ಇದು ಆಮೇಲೆ ನಾನು ಈ ಶೇಪನ್ನ ಕಟ್ ಮಾಡ್ಕೊಂತೀನಿ. ಈಗ ಒಂದ್ ಶೇಪನ್ನ ಕಟ್ ಮಾಡ್ಕೊಂಡಿದ್ದೀನಿ, ಬ್ಯಾಕ್ ಶೇಪ್ ಕಟ್ ಮಾಡ್ಕೊಂಡಿದ್ದೀನಿ, ಫ್ರಂಟ್ ಆಮೇಲೆ ಕಟ್ ಮಾಡ್ಕೊಳ್ಳೋಣ. ಮತ್ತೆ ಇಲ್ಲಿ ನಮಗೆ 2 ಇಂಚಸ್ ಏನ್ ಬಟ್ಟೆ ಬೇಕಾಗಿತ್ತು ಇಲ್ಲಿ ಸಿಗ್ತಾ ಇಲ್ಲ, 1 ಇಂಚ್ ಮಾತ್ರ ಇರೋದ್ರಿಂದ ಇನ್ನೊಂದು ಇಂಚ್ಗೆ ನಾವು ಬಟ್ಟೆಯನ್ನ ಆಡ್ ಮಾಡ್ಕೊಬೇಕು. ತೋಳಿನ ರೌಂಡಿಂಗ್ ಅಂದ್ರೆ ಸ್ಲೀವ್ ರೌಂಡಿಂಗ್ ಇಲ್ಲೇನಿರುತ್ತೆ ಅದನ್ನ ನಾವು ಏನ್ ಮಾಡ್ಬೋದು, ಹಾಫ್ ಇಂಚ್ ಬಿಟ್ಟು ಒಂದು ಮಾರ್ಕಿಂಗ್ ಹಾಕೊಳ್ಳಿ. ಯಾಕಂದ್ರೆ ಇಲ್ಲಿ ನಾವು ಲೈನಿಂಗು ಮತ್ತೆ ಮೈನ್ ಬಟ್ಟೆನ ಅಟ್ಯಾಚ್ ಮಾಡ್ತೀವಿ. ಈಗ ಇದನ್ನ ಮತ್ತೆ ಇದನ್ನ ಸೇರಿಸ್ಕೊಳ್ಳಿ, ಇಷ್ಟೇ. ಇದು ತೋಳು. ಇಲ್ಲೇನ್ ನಮ್ಗೆ ಬೇಕಾಗಿಲ್ಲ ಎಕ್ಸ್ಟ್ರಾ ಬಟ್ಟೆ, ಇಲ್ಲಿ ಮಾತ್ರ ನಾವು ಕುಟ್ಕೊಬೇಕಾಗತ್ತೆ, ಆಮೇಲೆ ಕುಟ್ಕೊಳ್ಳೋಣ. ಈಗ ತೋಳಾಯ್ತು. ಈಗ ಬಾಡಿ ಪಾರ್ಟ್. ಬಾಡಿ ಪಾರ್ಟ್ ಕೊಡೋದಕ್ಕೆ ಈಗ ಏನ್ ಇದೆಯೋ ಅದನ್ನ ಫುಲ್ಲು ಓಪನ್ ಮಾಡ್ತಿದ್ದೀನಿ. ಬಟ್ಟೆನ ಓಪನ್ ಮಾಡಿ ಇಟ್ಕೊಳ್ಳಿ. ಇದು ಬ್ಯಾಕು ಬೋಟ್ ನೆಕ್ಕು ಸಲ ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ. ಈಗ ಬ್ಲೌಸ್ ಉದ್ದ ನೋಡ್ಕೊಳ್ಳೋಣ. ನಾವು ಬ್ಯಾಕಲ್ಲೆಲ್ಲ ಹೇಳ್ತಾ ಇರ್ತೀನಿ ಹಾಫ್ ಇಂಚ್ ಕಡಿಮೆ ತೆಗೆದುಕೊಳ್ಳಿ ಅಂತ. ಇದಕ್ಕೇನು ಕಡಿಮೆ ತೆಗೆದುಕೊಳ್ಳೋಂಗಿಲ್ಲ, ಕರೆಕ್ಟಾಗಿ ಏನಿರುತ್ತೋ ಅದನ್ನೇ ತಗೊಬೇಕು. ಫಸ್ಟ್ ಬ್ಲೌಸ್ ಉದ್ದ ತೆಗೆದುಕೊಳ್ಳೋಣ, ಎಷ್ಟಾಯ್ತೋ ಅಷ್ಟನ್ನ ಉದ್ದ ತೆಗೆದುಕೊಳ್ಳೋಣ. ಹಿಂಗೆ ಹೇಳೋದು ನೋಡ್ಕೊಳ್ಳಿ, 13.5 ಇದೆ, ಕರೆಕ್ಟಾಗಿ 13.5 ಇದೆ. 14.5 ಅಂದ್ರೆ 1 ಇಂಚ್ ಮಾತ್ರ ನಾವು ಎಕ್ಸ್ಟ್ರಾ ತಗೊಬೇಕು. 14.5ಗೆ ನಾನು ಇಲ್ಲಿ ಒಂದು ಮಾರ್ಕನ್ನ ಹಾಕೊಂತಾ ಇದ್ದೀನಿ. ಬ್ಲೌಸ್ ಉದ್ದ ಎಷ್ಟಾಯ್ತೋ ಅದಕ್ಕೆ 1 ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಳಿ. ನೋಡಿ ಆಯ್ತು. ಈಗ ನೆಕ್ಕು ಶೋಲ್ಡರು ನಾರ್ಮಲ್ ಅಲ್ಲಿ ತೆಗೆದುಕೊಂಡಷ್ಟು ತೆಗೆದುಕೊಳಕ್ಕಾಗಲ್ಲ, ಇದಕ್ಕೆ ಎಕ್ಸ್ಟ್ರಾನೇ ತಗೊಬೇಕಾಗುತ್ತೆ. Back boat neck front normal ಅಂದ್ರೆ. ಚೆಸ್ಟ್ ಬಂದು 9.5. ಒಂದ್ಸಲ ಚೆಕ್ ಮಾಡೋಣ.
10 ಇಂಚ್ ಐತೆ, 10 ಇಂಚೆ ಇಟ್ಕೊಂತಾ ಇದ್ದೀನಿ, ಕಡಿಮೆ ಮಾಡ್ತಾ ಇಲ್ಲ, 10 ಇಂಚ್ ಇಟ್ಕೊಂತಾ ಇದ್ದೀನಿ. ಬ್ಯಾಕ್ ಬೋಟ್ ನೆಕ್ ಆದಾಗ ಎಷ್ಟಿರುತ್ತೋ ಅಷ್ಟೇ ಇಟ್ಕೊಳ್ಳಿ, ಕಡಿಮೆ ಎಲ್ಲ ಮಾಡಬೇಡಿ. ಪ್ಲಸ್ 2 ಇಂಚಸ್ ಮಾರ್ಜಿನ್ಗೋಸ್ಕರ ಈ ಸ್ಕೇಲ್ ಬಂದು 2 ಇಂಚ್ ಇದೆ, ಹಂಗಾಗಿ ಮಾರ್ಜಿನ್ಗೋಸ್ಕರ ಇದನ್ನ ಹಾಕಿದ್ದೀನಿ. ಇಲ್ಲಿ ಬಂದು ಬ್ಯಾಕ್ ಬೋಟ್ ನೆಕ್ ಆಗಿರೋದ್ರಿಂದ ಕ್ಯಾನ್ವಾಸ್ ಅನ್ನ ಯೂಸ್ ಮಾಡೋದ್ರಿಂದ ನಾನು 5 ಇಂಚ್ಗೆ ಒಂದು ಮಾರ್ಕ್ ಹಾಕೊಂತಾ ಇದ್ದೀನಿ. 5 ಇಂಚ್ಗೆ ಒಂದು ಮಾರ್ಕ್ ಹಾಕೊಂಡಿದ್ದೀನಿ. ಮತ್ತೆ 2.5 ಇಂಚ್ಗೆ ಶೋಲ್ಡರ್ ಅನ್ನು ತೆಗೆದುಕೊಂತಾ ಇದ್ದೀನಿ. ಅಥವಾ 4.5 ಬೇಕಾದ್ರೂ ತಗೊಬೋದು. ಆದ್ರೆ ಬಟನ್ ಇಡ್ತೀವಿ ಅಂದ್ರೆ ನೀವು 5 ಇಂಚೇ ತಗೊಬೇಕು. ಇಲ್ಲಾಂದ್ರೆ ಏನಾಗುತ್ತೆ, ಈ ಪಾರ್ಟು ಟೈಟ್ ಆಗುತ್ತೆ, ಟೈಟ್ ಆಗ್ಬಿಡುತ್ತೆ. ಇಲ್ಲ ಅಂದ್ರೆ ನೀವು 4.5ವರೆಗೂ ಬೇಕಾದ್ರೂ ತಗೊಬೋದು. ಇದನ್ನ ಮಾತ್ರ ಕಂಪಲ್ಸರಿ ನಾವು ಇಷ್ಟೇ ತಗೊಬೇಕು, 2.5 ತಗೊಬೇಕು. ರೆಡಿ ಬಂದು 2 ಇಂಚ್ ಬರುತ್ತೆ, 2 ಇಂಚ್ ಬರುತ್ತೆ, ಸಾಕಾಗುತ್ತೆ ನಮ್ಗೆ. ಮತ್ತೆ ಬೇಕು ಅಂದ್ರೆ, ಇಲ್ಲಾಂದ್ರೆ 4.5 ಬೇಕಾದ್ರೂ ಇಟ್ಕೊಬೋದು ನೀವು. ಇದನ್ನ 4.5 ಬೇಕಾದ್ರೂ ಇಟ್ಕೊಳ್ಳಿ, ಅಥವಾ 5 ಇಂಚ್ ಬೇಕಾದ್ರೂ ಇಟ್ಕೊಳ್ಳಿ. ಇಲ್ಲಿ ನಾನು 2.5 ಅನ್ನ ತೆಗೆದುಕೊಂತಾ ಇದ್ದೀನಿ, ಇನ್ನು ಹಾಫ್ ಇಂಚನ್ನ ಕಡಿಮೆ ಮಾಡಿದೆ. 4.5 ಮತ್ತೆ 2.5, ಟೋಟಲ್ ಆಗಿ 7 ಇಂಚಸ್ ಇಟ್ಕೊಂಡಿದ್ದೀನಿ ನೋಡಿ. 7 ಇಂಚು ನೆಕ್ಕು ಮತ್ತೆ ಶೋಲ್ಡರ್ ಸೇರಿಸಿ ತೆಗೆದುಕೊಂಡಿದ್ದೀನಿ. ಇಲ್ಲಿಂದನೂ ಕೂಡ ನಾವೇನ್ ಮಾಡೋಣ, 7 ಇಂಚಸ್ ಅನ್ನ ತೆಗೆದುಕೊಳ್ಳೋಣ. ಮತ್ತೆ ಶೋಲ್ಡರು ಮತ್ತೆ ನೆಕ್ಕು ಎಷ್ಟು ತಗೊಂಡಿರ್ತೀವೋ ಅಷ್ಟೇ ತೆಗೆದುಕೊಳ್ಳಿ. ಮತ್ತೆ ಇದನ್ನ ಒಂದು ಬಾಕ್ಸ್ ಮಾಡ್ಕೊಳ್ಳಿ. ಇಲ್ಲಿಂದ ಬಂದು 1.25 ಇಂಚ್ಗೆ ಒಂದು ಮಾರ್ಕನ್ನು ಹಾಕೊಳ್ಳಿ. ಮತ್ತೆ ಫ್ರೆಂಚ್ ಕರ್ವನ್ನ ತೆಗೆದುಕೊಳ್ಳಿ. ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಇದು ಟಚ್ ಆಗಬೇಕು ಇಲ್ಲ ಏನು, ಆ ಥರ ನೋಡಿಕೊಂಡು ಒಂದು ಮಾರ್ಕನ್ನು ಹಾಕೊಂಬಿಡಿ. ನೀಟಾಗಿ ಒಂದು ಮಾರ್ಕನ್ನು ಹಾಕೊಳ್ಳಿ. ಇಲ್ಲೆಲ್ಲ ಟೈಟ್ ಆಗೋ ಥರ ಮಾಡ್ಕೊಂಬೇಡಿ. ಇಲ್ಲೆಲ್ಲ ಒಳಗಡೆ ಕೆಲವರು ಹಿಂಗ್ ಹಾಕಿರ್ತಾರೆ, ದಯವಿಟ್ಟು ಹಂಗೆ ಹಾಕ್ಬೇಡಿ, ಟೈಟ್ ಆಗ್ಬಿಡುತ್ತೆ ಈ ಪಾರ್ಟು, ಟೈಟ್ ಆಗುತ್ತೆ ಬ್ಯಾಕಲ್ಲಿ. ಮತ್ತೆ ಇಲ್ಲಿ ಬಂದು 4.5 ಇಟ್ಟಿದ್ದೀನಿ. ಇಲ್ಲಿ ಯಾವ್ದಾದ್ರು ಒಂದು ಡಿಸೈನ್ ಇಡ್ತೀನಿ, ಬ್ಯಾಕ್ ಒಂದ್ ಸ್ವಲ್ಪ ಯಾವ್ದಾದ್ರು ಡಿಸೈನ್ ಮಾಡ್ತೀನಿ, ಕ್ಯಾನ್ವಾಸ್ ಅನ್ನ ಯೂಸ್ ಮಾಡ್ತೀನಿ, ಏನಾದ್ರು ಒಂದು ಮಾಡ್ಕೊಂತೀನಿ. ಇದು ಬ್ಯಾಕ್ ನೆಕ್ ಆಯ್ತು. ಇಲ್ಲಿ ಡಾಟ್ ಬಂದು ಏನ್ ಮಾಡ್ಬೇಕು ನೀವು, ಇಲ್ಲಿಂದ ಮಧ್ಯಕ್ಕೆ ಡಾಟ್ ಅನ್ನ ಹಾಕೊಳ್ಳಿ ನೋಡಿ. ಇಲ್ಲಿ ಇಟ್ಕೊಳ್ಳಿ, ಈ ಕಡೆಗೆ ಹಾಫ್ ಇಂಚು, ಈ ಕಡೆಗೆ ಹಾಫ್ ಇಂಚು. ಇದು ಹೈಟ್ ಬಂದು 4 ಇಂಚ್ ಇರಬೇಕು, 4 ಇಂಚ್ ಇದ್ರೆ ಸಾಕು. ಇದನ್ನೊಂದು ಮಾಡ್ಕೊಳ್ಳಿ. ಇಲ್ಲೇನ್ ಡಾಟ್ ಹಿಡಿತೀವಿ, ಇಲ್ಲಿಂದ ಒಂದು 1/4 ಇಂಚ್ಗೆ ನಾವು ಕ್ರಾಸ್ ಆಗಿ ಕಟ್ ಮಾಡ್ಕೊಬೇಕು. ಕಟ್ ಮಾಡ್ಕೊಳ್ಳಿ. ಇಷ್ಟೇ ಇರುತ್ತೆ ಬ್ಲೌಸ್ ಕಟ್ಟಿಂಗ್ ಬ್ಯಾಕ್ ಪಾರ್ಟು. ಇಲ್ಲಿ ಮತ್ತೆ ಇನ್ನೊಂದು, ನೀವು ಒಂದು ಹಾಫ್ ಇಂಚು ಸ್ಲೋಪ್ ತಗೊಂಡ್ಲೇಬೇಕು. ದಯವಿಟ್ಟು ಇಲ್ಲಿಂದ ಇಷ್ಟೇ ಸ್ಲೋಪ್ ಈ ತರ ಕುಟ್ಕೊಂಬೇಡಿ, ಇಲ್ಲಿಂದ ಸ್ಟಾರ್ಟಿಂದ ಕುಟ್ಕೊಳ್ಳಿ. ಅವಾಗ ಏನಾಗುತ್ತೆ, ನಮ್ದು ಜಾಸ್ತಿ ಸ್ಲೋಪ್ ಅಂತ ಆಗಲ್ಲ, ಫಿನಿಶಿಂಗು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತೆ ಮಾರ್ಕಿಂಗ್ ಏನ್ ಹಾಕೊಂತೀರಾ ಅದು ಬ್ಲೌಸ್ ಮೇಲೆ ಇರಬೇಕು, ಕಟ್ ಮಾಡಿ ತೆಗಿಬಾರ್ದು. ನಾವು ಯಾವುದೇ ಮಾರ್ಕಿಂಗ್ ಹಾಕೊಂಡ್ರು ಅದು ಬ್ಲೌಸ್ ಮೇಲೆ ಇರಲಿ.
ಇಷ್ಟೇ, ಇದು ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಈಗ ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಬ್ಯಾಕಲ್ಲಿ 7 ಇಂಚಸ್ ಅನ್ನ ತೆಗೆದುಕೊಂಡಿದ್ದೀವಿ, ಫ್ರಂಟಲ್ಲಿ 6.5 ಅನ್ನ ತೆಗೆದುಕೊಳ್ಳೋಣ, ಯಾಕಂದ್ರೆ ಸಾಕಾಗುತ್ತೆ. ಹಂಗಾಗಿ 6.5ಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಅಥವಾ 7 ಇಂಚಸ್ ಬೇಕಾದ್ರೂ ನೀವು ತಗೊಬೋದು, ತುಂಬಾ ಲೂಸ್ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ 6.5ಗೆ ನಾನು ಒಂದು ಮಾರ್ಕನ್ನ ಮಾಡ್ತಾ ಇದ್ದೀನಿ. ಇಲ್ಲಿ ಬಂದು ನೆಕ್ ಬಂದು 3.5ವರೆಗೂ ಕೊಡ್ತೀನಿ. ಇಲ್ಲಿ 2.5 ಏನಿದೆಯೋ ಬ್ಯಾಕ್ ಶೋಲ್ಡರು 3 ಇಂಚಸ್ ತಗೊಂತೀನಿ, ಯಾಕಂದ್ರೆ ಇದು ಬಂದು ಇದನ್ನ ಮಾಡ್ಕೊಂತೀವಿ, ಏನ್ ಮಾಡ್ಕೊಂತೀವಿ, ಸಿಂಗಲ್ ಪಟ್ಟಿ ಥ್ರೆಡ್ ಪೈಪಿಂಗ್ ಮಾಡ್ಕೊಂತೀವಿ. ಬ್ಯಾಕಲ್ಲಿ ಇದನ್ನ ರೆಡಿ ಟು ಸ್ಟಿಚ್ ಮಾಡ್ತೀವಿ. ಇಲ್ಲಿ ಹಾಫ್ ಇಂಚು ಮತ್ತೆ ನಮ್ದು ಪೈಪಿಂಗ್ ಆಗಿರ್ಬೋದು, ಎಮ್ಮಿಂಗ್ ಆಗಿರ್ಬೋದು ಹೋಗುತ್ತೆ. ರೆಡಿ 2.5 ನಮಗ್ ಸಿಗುತ್ತೆ, ಬ್ಯಾಕಲ್ಲೂ ಸಿಗುತ್ತೆ, ಫ್ರಂಟಲ್ಲೂ ಸಿಗುತ್ತೆ. ಇಲ್ಲಿ ಬಂದು 3.5 ಇಂಚಸ್ವರೆಗೂ ನೆಕ್ಕಿನ ಅಗಲ ತೆಗೆದುಕೊಂಡಿದ್ದೀನಿ. 4 ಇಂಚು ತಗೊಬೋದು ನೀವಿಲ್ಲ ಅಂತಲ್ಲ. ಫ್ರಂಟ್ ಡೀಪ್ ಬಂದು 7 ಇಂಚಸ್ ಅನ್ನ ತೆಗೆದುಕೊಂತಾ ಇದ್ದೀನಿ. ಬ್ಲೌಸ್ ಉದ್ದ ಬಂದು 13.5. ಇದನ್ನ ನೀಟಾಗಿ ಒಂದು ಬಾಕ್ಸ್ ಮಾಡ್ಕೊಳ್ಳಿ. ಇದನ್ನ ನೀಟಾಗಿ ಒಂದು ಶೇಪ್ ಹಾಕೊಳ್ಳಿ, ರೌಂಡ್ ಶೇಪ್ ಹಾಕೊಳ್ಳಿ. ಇದು ಅಷ್ಟೇ, ಬ್ಯಾಕಲ್ಲಿ ಏನ್ ತೆಗೆದುಕೊಂಡಿದ್ವಿ ಸೇಮ್ 7 ಇಂಚಸ್, ಇದನ್ನು ಕೂಡ ಆರ್ಮೋಲು ನಾವು ಬೇರೆ ಬೇರೆ ತಗೊಳಂಗಿಲ್ಲ, ಸೇಮ್ ತಗೊಬೇಕು. ಬ್ಯಾಕು ಮತ್ತೆ ಫ್ರಂಟು ಸೇಮ್ ತಗೊಬೇಕು. ಇಲ್ಲಿ ಲೈನ್ಸ್ ಒಳಗಡೆ ಹೋಯ್ತು, ಅದಕ್ಕೆ ಹಾಕಿದೆ. ಇಲ್ಲಿಂದ 3/4 ಇಂಚು, ನೀವು ಯಾವುದೇ ಒಂದು ಕಟಿಂಗ್ ಮಾಡಿದ್ರು 3/4 ಇಂಚ್ಗೆ ಒಂದು ಮಾರ್ಕ್ ಹಾಕೊಬೇಕು. ಅದನ್ನ ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ, ಈ ತರ ಶೇಪ್ ಕೊಟ್ಕೊಳ್ಳಿ ಫ್ರಂಟ್ ಪಾರ್ಟು. ಈಗ ಇಲ್ಲಿ ಎದೆ ಸುತ್ತಳತೆ ಬಂದು 10 ಇಂಚು, ನಾನು ಹಾಫ್ ಇಂಚ್ ಸೇರಿಸ್ಕೊಂಡು ಇಲ್ಲಿ 10.5ಗೆ ಮಾಡ್ತಾ ಇದ್ದೀನಿ. ಫ್ರಂಟಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಬೇಕು. ಬ್ಯಾಕಲ್ಲಿ ಏನಿರುತ್ತೆ ನಾರ್ಮಲ್ಗಾದ್ರೆ ಬ್ಯಾಕಲ್ಲಿ ಹಾಫ್ ಇಂಚ್ ಕಡಿಮೆ ಮಾಡ್ತೀವಿ. ಇದನ್ನ ಸೇಮ್ ಇಟ್ಕೊಂಡಿದ್ದೀನಿ, ಬ್ಯಾಕಲ್ಲಿ ಸೇಮ್ ಇಟ್ಕೊಂಡಿದ್ದೀನಿ. ಈಗ 2 ಇಂಚು ಮಾರ್ಜಿನ್ಗೆ ಅಂತ ಸಿಕ್ತು ನಮಗೆ. ಬ್ಲೌಸ್ ಉದ್ದ 13.5, ಅದಕ್ಕೆ ಪ್ಲಸ್ 2.5 ಎಕ್ಸ್ಟ್ರಾ ತೆಗೆದುಕೊಳ್ಳೋಣ ನಾವು. ಇಲ್ಲ ಅಂದ್ರೆ ನೀವೇನ್ ಮಾಡ್ಬೋದು, ಲೋಯರ್ ಚೆಸ್ಟ್ ಎಷ್ಟಿದೆಯೋ ಅದು ತೆಗೆದುಕೊಂಡು ಪ್ಲಸ್ 3 ಇಂಚಸ್, ಇವ್ರು ಬೆಡ್ ಪಟ್ಟಿ ನೋಡ್ತಾ ಇರ್ಬೋದು, 3 ಇಂಚು ಅಷ್ಟಿದೆ, ಅಷ್ಟನ್ನ ತೆಗೆದುಕೊಂತೀನಿ ನಾನು. ಬ್ಲೌಸಿಂದ ಮೇಲಿಂದ ಲೋಯರ್ ಚೆಸ್ಟ್ ಬಂದು 13 ಕಾಲಿದೆ, 13 ಇಂಚಿದೆ, ಕರೆಕ್ಟಾಗಿ 13 ಇಂಚಿದೆ, ನೋಡ್ತಾ ಇರ್ಬೋದು 13 ಇಂಚಿದೆ. ನಾನು 14 ಇಂಚಿಗೆ ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಲೋಯರ್ ಚೆಸ್ಟ್ ಎಷ್ಟಿದೆಯೋ 14 ಇಂಚ್ಗೆ ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಅಲ್ಲಿಂದ 3 ಇಂಚಸ್ಗೆ ಒಂದು ಮಾರ್ಕು.
ಇಷ್ಟು ಹಾಕ್ಕೊಳ್ಳಿ. ಬೆಲ್ಟ್ ಪಟ್ಟಿ ಬಂದು ಇಲ್ಲಿ 3.5 ಅಥವಾ 4 ಇಂಚ್ವರೆಗೂ ಹಾಕೊಬೋದು. ಯಾಕಂದ್ರೆ ಅವ್ರದ್ದು ಬೆಲ್ಟ್ ಪಟ್ಟಿ ಒಂದು ಸ್ವಲ್ಪ ದೊಡ್ಡದಾಗಿದೆ, ಹಂಗಾಗಿ. ನೋಡಿ, ಈ ಥರ ಬೆಲ್ಟ್ ಪಟ್ಟಿ ಬಂತು. ಇಲ್ಲಿಂದ ಏನಿದೆಯೋ ಇದನ್ನ ಮಧ್ಯಕ್ಕೆ ಫೋಲ್ಡ್ ಮಾಡಿಕೊಂಡು ಈ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು ಇಟ್ಕೊಳ್ಳಿ. ಇದು ಬಂದು 3 ಇಂಚ್ವರೆಗೂ ಇರಲಿ ಅಷ್ಟೇ. ಈ ಥರ ಮಾಡ್ಕೊಳ್ಳಿ. ಮತ್ತೆ ಇಲ್ಲೂ ಅಷ್ಟೇನೆ ಒಂದು 3 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಚಿಕ್ಕ ಅಳತೆ ಆದರೆ 2.5ವರೆಗೂ ತೊಗೊಬೋದು. ಇದು ದೊಡ್ಡ ಅಳತೆ ಆಗಿರೋದ್ರಿಂದ 3 ಇಂಚ್ ತೊಗೊಂಡಿದ್ದೀನಿ. ಮತ್ತೆ ಇಲ್ಲೂ ಕೂಡ 3 ಇಂಚನ್ನು ತೆಗೆದುಕೊಳ್ಳೋಣ. 1.5 ಇಂಚ್ಗೊಂದು ಮಾರ್ಕ್ ಹಾಕೊಳ್ಳೋಣ. ಇದು ಬಂದು ಹೈಟ್ ಬಂದು 2.75ವರೆಗೂ ಹೋಗ್ತೀನಿ, ಯಾಕಂದ್ರೆ ಮೇಲ್ಗಡೆ ಪಾರ್ಟ್ ಕಡಿಮೆ ಇದೆ, ಹಂಗಾಗಿ 2.75 ಇಟ್ಕೊತಾ ಇದ್ದೀನಿ. ಹೈಟ್ ಮೇಲೆ ಬ್ಲೌಸ್ನ ಹೈಟ್ ಮೇಲೆ ನಾವು ಈ ಡಾಟನ್ನು ಹೈಟ್ ಮಾಡ್ಕೊಬೇಕು. ಇದು 13.5 ಇರೋದ್ರಿಂದ ಬ್ಲೌಸ್ ಉದ್ದ ಸ್ವಲ್ಪ ಕಡಿಮೆನೇ ತೆಗೆದುಕೊಳ್ಳಿ ಇದು ಹೈಟು. ಅಂದರೆ ಅವರು ಕೂಡ ಅವ್ರ ಚೆಸ್ಟ್ ಆಗಿರ್ಬೋದು, ಅಪೆಕ್ಸ್ ಪಾಯಿಂಟ್ ಆಗಿರ್ಬೋದು, ಕರೆಕ್ಟಾಗಿರುತ್ತೆ. ಇಲ್ಲ ಅಂದರೆ ನಾವು ಡೌನ್ ಕೊಟ್ಬಿಟ್ರು ಕರೆಕ್ಟಾಗಿ ಬ್ಲೌಸ್ ಕೂರಲ್ಲ. ಈಗ ಈ ಪಾಯಿಂಟ್ ಇಲ್ಲಿಂದ 1 ಇಂಚು 1 ಇಂಚ್ಗೆ ಹಾಕೊಂಡು ಸೆಂಟ್ರಿಗೆ ಒಂದು ಮಾರ್ಕ್ ಹಾಕೊಳ್ಳಿ. ಸೆಂಟ್ರಿಗೆ ಮಾರ್ಕ್ ಹಾಕೊಂಡು ಹಿಂಗೆ ಈ ಲೈನು ಮತ್ತೆ ಇದು ಸಿಗೋ ಥರ ನೋಡ್ಕೊಳ್ಳಿ. ಕೆಲವೊಮ್ಮೆ ಸಿಗುತ್ತಷ್ಟೇ, ಎಲ್ಲ ಸಲನೂ ಇದೇ ಥರ ನೇರಕ್ಕೆ ಬರಲ್ಲ, ಕೆಲವೊಂದ್ಸಲ ಅಷ್ಟೇನೆ. ಮತ್ತೆ ಇಲ್ಲಿಂದ, ಸಾರಿ, ಇಲ್ಲಿಂದ ಇದು ಅನ್ಸುತ್ತಲ್ಲ, ಸಾರಿ, ಇದು ಲೈನು, ನಾನು ಇದು ಸರಿ ಬಂದಿರಲಿಲ್ಲ. ಇದು ಲೈನು, ಇದ್ರ ಮಧ್ಯೆ ಹಾಕ್ಕೊಬೇಕು. ಈ ಲೈನ್ ಹಾಕ್ಕೊಂಡಿದ್ದೀನಿ. ಇಲ್ಲಿಂದ ಅರ್ಧ ಇಂಚು ಮೇಲ್ಗಡೆಗೆ ಹಾಕ್ಕೊಬೇಕು. ಇದು ತುಂಬಾನೇ ಕಂಕ್ಲಲ್ಲಿ ರಿಂಕಲ್ಸ್ ಬರಬಾರ್ದು ಅಂದರೆ ಈ ರೂಲ್ಸನ್ನು ಫಾಲೋ ಮಾಡಿ, ಚೆನ್ನಾಗಿ ಬರುತ್ತೆ. ಮತ್ತೆ ಹಿಂಗೆ ಹಾಕೊಂಡಿದೀವಿ. ಇದು ಕೂಡ 1 ಇಂಚ್ ಇರಬೇಕು. ಈ ಡಾಟ್ ಏನ್ ಹಿಡಿತೀವಿ ಕರೆಕ್ಟಾಗಿ ನೋಡಿ, 1 ಇಂಚ್ ಐತೆ ಇದು. 1 ಇಂಚ್ ಇದ್ರೆ ಮಾತ್ರನೇ ನೀಟಾಗಿ ಬರೋದು. ಇಲ್ಲಿಂದ ಇಲ್ಲಿಗೆ ಎಷ್ಟಿದೆಯೋ ಇಲ್ಲಿಂದ ಇಲ್ಲಿಗೆ ಹಾಕೊಳ್ಳಿ, 4 ಇಂಚ್ ಐತೆ. ನಾವು ಒಂದು ಗುಂಪಿನ ಇಲ್ಲಿ ಕರೆಕ್ಟಾಗಿ ಇಲ್ಲೇನಿದೆಯೋ, ಸಾರಿ, ಇಲ್ಲಿಂದ ಏನಾಯ್ತೋ ಅಲ್ಲಿಗೆ ಒಂದು ಗುಂಪಿನ ಹಾಕ್ಬಿಟ್ಟು ಇದನ್ನೇ ಹಿಂಗೆ ತಿರುಗಿಸಿ, ಅವಾಗ ಏನಾಗುತ್ತೆ, ಅದು ಎಷ್ಟು ಹೈಟ್ ಇದೆ ಅಂತ ಗೊತ್ತಾಗುತ್ತೆ, ಇದು ಎಷ್ಟು ಹೈಟ್ ಐತೆ ಅಂತ ಅಲ್ಲಿ ಗೊತ್ತಾಗುತ್ತೆ. ಅಲ್ಲಿಂದ ಇಲ್ಲಿ ಹಾಫ್ ಇಂಚು ನಾವು ಏನ್ ಮಾಡ್ಬೇಕಾಗುತ್ತೆ, ಡೌನಿಂಗ್ ಮಾಡ್ಬೇಕಾಗುತ್ತೆ. ಈ ತರ ಮೆಥಡ್ ಅನ್ನು ಉಪಯೋಗಿಸಿದ್ರೆ ಇಲ್ಲಿ ಹಾಫ್ ಇಂಚು ಡೌನಿಂಗ್ ಮಾಡ್ಕೊಳ್ಳಿ. ಇದು ಬಂದು ಎರಡನೇ ಮಾರ್ಕಿಂಗು ನೋಡಿ, ಈ ರೀತಿ ಮಾಡ್ಕೊಳ್ಳಿ. ನೀವು ಕಟಿಂಗ್ ಮಾಡ್ಬೇಕಾದ್ರೆ ಈ ತರ ಹಾಕೊಂಡಿರ್ರಿ. ಇಲ್ಲಿಂದ ಹಿಂಗ್ ಬಂದು ಹಿಂಗ್ ಹೋಗಿ ಹಿಂಗ್ ಹಾಕೊಳ್ಳಿ. ಅವಾಗ ನಮ್ಗೆ ಡಾಟ್ ಹಿಡಿಯೋದಕ್ಕೂ ಕೂಡ ಈಸಿ ಆಗುತ್ತೆ. ಇಲ್ಲಿ ನಾವು ಸೈಡಲ್ಲಿ ಯಾವುದೇ ಡಾಟ್ ಹಾಕ್ತಾ ಇಲ್ಲ. ಫ್ರಂಟು ಮತ್ತೆ ಬ್ಯಾಕ್ ಅನ್ನ ಮ್ಯಾಚ್ ಮಾಡ್ಬೇಕಾದ್ರೆ ನೋಡ್ಕೊಂಡು ಮಾಡ್ತೀವಿ. ಕಟ್ ಮಾಡೋಣ. ನಾವು ಫ್ರಂಟಲ್ಲಿ ತುಂಬಾ ಅಗಲ ಇಟ್ಕೊಂಡ್ಬಿಟ್ರೆ ಕೆಲವೊಂದ್ಸಲ ಲೂಸ್ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ನಾನು 3.5 ತಗೊಂಡಿದ್ದೀನಿ, ನೆಕ್ಕಿನ ಅಗಲ 3.5 ತಗೊಂಡಿದ್ದೀನಿ. ಇಲ್ಲೂ ಕೂಡ ಹಾಫ್ ಇಂಚು ಸ್ಲೋಪನ್ನು ಮಾಡಲೇಬೇಕು ನಾವು.
ಬೆಡ್ಪಟ್ಟಿ ಕಟ್ ಮಾಡೋಣ. ಬೆಡ್ಪಟ್ಟಿ ಆದ್ಮೇಲೆ ಹಿಂಗೆ ಇಟ್ಕೊಳ್ಳಿ. ಇದು ಕರೆಕ್ಟ್ ಐತಾ ಒಂದ್ಸಲ ಚೆಕ್ ಮಾಡಬೇಕು ನಾವು. ಇದೇನಿದೆ ಈ ಡಾಟು, ಇದನ್ನ ತಗೊಂಬಂದು ಹಿಂಗೆ ಕೂರಿಸಿದಾಗ ಅದು ಕರೆಕ್ಟಾಗಿ ಕೂರ್ಬೇಕು, ಇಲ್ಲ ಅಂದ್ರೆ ಕರೆಕ್ಟ್ ಬರಲ್ಲ. ಇಲ್ಲಿ ಒಂದ್ ಸ್ವಲ್ಪ ಒಂದು ಮಾರ್ಕಿಂಗು ಗುಂಡ್ಪಿನ್ ಹಾಕೊಳ್ಳಿ ಕರೆಕ್ಟಾಗಿ. ಗುಂಡ್ಪಿನ್ ಹಾಕೊಂಡ್ಬಿಟ್ಟು ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ಏನಾದ್ರು ಹೋಗಿತ್ತು ಅದು ಶೇಪ್ ಅಂದ್ರೆ ಅದನ್ನು ಸರಿ ಮಾಡ್ಕೊಳ್ಳಿ ಈಗ್ಲೇನೆ. ಇಷ್ಟೇ. ಈಗ ನಮ್ದು ಆರ್ಮೋಲು ಅಷ್ಟು ದೊಡ್ಡದಿದ್ರು ಕೂಡ ಆಮೇಲೆ ಕಡಿಮೆ ಆಗ್ಬಿಡುತ್ತೆ, ಅದು ಆಟೋಮೆಟಿಕಲಿ ಕಡಿಮೆ ಆಗ್ಬಿಡುತ್ತೆ. ಮತ್ತೆ ಶೇಪು ಕೂಡ ತುಂಬಾ ಚೆನ್ನಾಗಿ ಕಂಕ್ಳು ಕರೆಕ್ಟಾಗಿ ಬರುತ್ತೆ. ನೀವು ಅಷ್ಟು ಹಿಡಿಲೇಬೇಕು. ಗೊತ್ತಾಗ್ಲಿಲ್ಲ ಅಂದ್ರೆ ಏನ್ ಮಾರ್ಕಿಂಗ್ ಹಾಕೊಂಡಿದೀವಿ ಅಲ್ಲೊಂದು ನಾಚ್ ಹಾಕೊಳ್ಳಿ. ಇದು ನೀನು ಅವತ್ತು ಇಷ್ಟು ಹಿಡ್ದಿರ್ಲಿಲ್ಲ, ಇಷ್ಟು ಹಿಡಿಲೇಬೇಕು ಕಂಪಲ್ಸರಿ. ನೀವೇನಾದ್ರೂ ಕಾಲಿಂಚು ಕಾಲಿಂಚು ಹಿಡಿದ್ಬಿಟ್ರೆ, ಇಷ್ಟು ಹಿಡಿದ್ಬಿಟ್ರೆ ಅದು ಶೇಪ್ ಹೋಗ್ಬಿಡುತ್ತೆ. ಅದು ಕರೆಕ್ಟಾಗಿ ನಾವು ಅಷ್ಟೇ ಹಿಡಿಬೇಕು. ಅವಾಗಷ್ಟೇ ಕಂಕ್ಳಲ್ಲಿ ಒಂದು ರಿಂಕಲ್ಸ್ ಬರ್ದಂಗೆ ನೀಟಾಗಿ ಫಿನಿಶಿಂಗು ಬರುತ್ತೆ. ಈ ಥರ ಮಾಡ್ಕೊಬೇಕು. ಈಗ ಇದು ಫ್ರಂಟ್ ಪಾರ್ಟ್ ರೆಡಿ ಆಯಿತು, ಬೆಲ್ಟ್ ಪಟ್ಟಿ ರೆಡಿ ಆಯಿತು, ತೋಳು ಮತ್ತು ಇದನ್ನ ಇಟ್ಕೊಂಡು ಸೇಮ್ ಏನು ಬಟ್ಟೆ ಇದೆ ಇದನ್ನ ಇಟ್ಕೊಂಡು ನಾವು ಮೇನ್ ಬಟ್ಟೆನ ಕಟ್ ಮಾಡ್ಕೊಂಡ್ರೆ ಆಯಿತು. ನೋಡಿದ್ರಲ್ವ ಫ್ರೆಂಡ್ಸ್ ಯಾವ ರೀತಿ ಬ್ಲೌಸ್ ಕಟಿಂಗ್ ಮಾಡೋದು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. Thank you friends.